ಸಾಕು.
ನಮ್ಮ ಲಕ್ಷ್ಮೀಪುರ ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷ.
ರೈತರಿಗೆ, ನಮ್ಮ ಜನರಿಗೆ ಏನು ಈಗಾಗಲೇ ನಾಟಿ ಮಾಡ್ಲಿಕ್ಕೆ ಅಗೆ ಹೋಗ್ಬೇಕು ಅಂತೇಳಿ ಎಲ್ಲ ಒಂದು ರೆಡಿ ಮಾಡ್ಕೊಂಡಿದ್ದೀರಾ, ಅದನ್ನ ಇನ್ನೊಂದು ನಾಲ್ಕೈದು ದಿವಸ ಆದ್ಮೇಲೆ ಆಯ್ತಾ ನೀರ್ ಬರೋದು ತಲುಪೋದು ನಿಮ್ಗೆ ಹದಿನೆಂಟು ಇಪ್ಪತ್ತಕ್ಕೆ ತಲುಪುತ್ತೆ. ಹದಿನೆಂಟನೇ ತಾರೀಕು ಅಥವಾ ಇಪ್ಪತ್ತನೇ ತಾರೀಕು ಆ ಸಂದರ್ಭಕ್ಕೆ ತಲುಪುತ್ತೆ. ನೀವು ಆ ತರದಲ್ಲಿ ಆ ಒಂದು ಸಿದ್ಧತೆಗಳನ್ನು ಮಾಡ್ಕೊಂಡು ಅಲ್ಲಿಗೆ ನೀರು ಬರೋ ನಿಟ್ಟಲ್ಲಿ ತಾವು ರೆಡಿ ಮಾಡ್ಕೊಂಡ್ರೆ ಅವಾಗ ಇದಾಗುತ್ತೆ. ಇಲ್ಲ ನೀವು ಇವತ್ತೇ ರೆಡಿ ಮಾಡ್ಕೊಂಡು ನೀರು ಬರ್ಲಿಲ್ಲ ಬರ್ಲಿಲ್ಲ ಅಂತ ಹೇಳಿ ನಮಗೂ ಬೈಬೇಡಿ, ಅಧಿಕಾರಿಗಳಿಗೂ ಬೈಬೇಡಿ. ಇದನ್ನ ನಾವು ನಮ್ಮ ಪತ್ರಿಕಾ ಮಾಧ್ಯಮದ ಮೂಲಕವಾಗಿ ಎಲ್ಲ ನಮ್ಮ ರೈತರಿಗೆ ಸೂಚನೆಯನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ಏನೆಲ್ಲ ರೀತಿಯ ಸಮಸ್ಯೆಗಳಿದೆ ನಮ್ಮ ರೈತರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಪ್ರಾರಂಭಿಸ್ತಾ ಇದ್ದೀವಿ. ನಾವು ಕಳೆದ ಬಾರಿ ಅನುದಾನ ಕೊಟ್ಟಿರ್ಲಿಲ್ಲ ನಮ್ಮ ನೀರಾವರಿ ಇಲಾಖೆಗೆ. ಏ ಸಣಪ ಸಮಾಧಾನ ಆ ರೀತಿಯಾಗಿ ಕಾರ್ಯಕ್ರಮಕ್ಕೆ ಅನುದಾನ ಕೊಟ್ಟಿರಲಿಲ್ಲ. ಈ ಬಾರಿ ಹೆಚ್ಚಿಗೆ ಅನುದಾನ ಕೊಡ್ತೀವಿ ಅಂತ ಹೇಳಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಜೊತೆಗೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು, ಜೊತೆಗೆ ನೀರಾವರಿಯ ಸಚಿವರು, ನಮ್ಮ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಹೇಳಿದ್ದಾರೆ, ಈ ಬಾರಿ ವಿಶೇಷವಾದಂತಹ ಅನುದಾನವನ್ನ ನಮ್ಮ ಈ ಭಾಗಕ್ಕೆ ಕೊಡ್ತೇವೆ ಅಂತಕ್ಕಂಥ ರೀತಿಯಲ್ಲಿ ಆದ್ಯತೆ ಕೊಡ್ತೇವೆ ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ನಿಟ್ಟಲ್ಲಿ ಹೆಚ್ಚಿಗೆ ಅನುದಾನವನ್ನು ತಂದು ನಮ್ಮ ಕೆ ಆರ್ ನಗರ ಮತ್ತು ಸಾಲಿಗ್ರಾಮ ತಾಲೂಕಲ್ಲಿ ಎಲ್ಲೆಲ್ಲಿ ಕೆಲಸ ಕಾರ್ಯಗಳಾಗಬೇಕು, ನೀರಾವರಿಗೆ ಸಂಬಂಧಪಟ್ಟ ಹಾಗೆ ಎಲ್ಲವನ್ನು ಕೂಡ ಮಾಡಿಸ್ಕೊಡುವಂತದ್ದು ನನ್ನ ಜವಾಬ್ದಾರಿ. ಖಂಡಿತ ನಾನು ಮಾಡಿಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ ಕಾವೇರಿ ತಾಯಿಗೆ ಪೂಜೆಯನ್ನು ಸಲ್ಲಿಸಿದ್ದೀವಿ. ಇವತ್ತು ಎಲ್ಲ ಶುಭ ದಿನ, ಶುಭ ಶುಕ್ರವಾರ, ಮೊದಲನೇ ಆಷಾಢದ ಶುಭ ಶುಕ್ರವಾರ. ಇವತ್ತು ಎಲ್ಲರಿಗೂ ಕೂಡ ಆಷಾಢದ ಮೊದಲನೇ ಶುಕ್ರವಾರದ ಶುಕ್ರವಾರದ ಶುಭಾಶಯಗಳನ್ನ ನಾನು ಈ ಸಂದರ್ಭದಲ್ಲಿ ಕೋರ್ತಾ, ಆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಎಲ್ಲ ರೀತಿಯ ಆಶೀರ್ವಾದವನ್ನು ಕೊಟ್ಟು ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿ, ಎಲ್ಲ ನಮ್ಮ ಸಮಸ್ತ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದ ಜನರು, ಅದರಲ್ಲೂ ರೈತರು ಉತ್ತಮವಾದ ರೀತಿಯಲ್ಲಿ ಬದುಕನ್ನು ಮಾಡ್ಬೇಕಂತ ಹೇಳಿ ಪೂಜೆಯನ್ನ ಸಲ್ಲಿಸಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಒಂದು ಮನವಿಯನ್ನ ನಮ್ಮ ಪತ್ರಿಕಾ ಮೂಲಕವಾಗಿ ನಮ್ಮ ರೈತರಿಗೆ ವಿನಂತಿಯನ್ನು ಮಾಡಿಕೊಳ್ಳೋದು, ಇವತ್ತು ಹನ್ನೆರಡನೇ ತಾರೀಕು ನಾವು ವಿದ್ಯುಕ್ತವಾಗಿ ನೀರನ್ನ ಹರಿಸುವಂತ ಒಂದು ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದೇವೆ. ಮೊದಲ ಹಂತದಲ್ಲಿ ಕೆರೆ ಕಟ್ಟೆಗಳನ್ನ ತುಂಬಿಸುವಂತ ಒಂದು ಕಾರ್ಯಕ್ರಮ ಒಂದು ಐದಾರು ದಿವಸಗಳಲ್ಲಿ ಅದು ಪೂರ್ಣಗೊಳ್ಳುತ್ತೆ. ಅದಾದ ನಂತರ ನಾಲೆಗಳಿಗೆ ಈಗಾಗಲೇ ಜಂಗಲನ್ನ ಕ್ಲೀನ್ ಮಾಡುವಂಥದ್ದಿರ್ಬೋದು, ಸಿಲ್ಟನ್ನ ತೆಗೆಯುವಂಥದ್ದಿರ್ಬೋದು, ಜೊತೆಗೆ ಏರಿಯನ್ನ ಬಂಡನ್ನ ಸರಿ ಮಾಡಿಸುವಂಥದ್ದಿರ್ಬೋದು. ಕಳೆದ ಭಾನುವಾರದಿಂದ ಅದು ಪ್ರಾರಂಭ ಆಗಿದೆ. ಇನ್ನು ಒಂದು ಐದಾರು ಒಂದು ಹತ್ತು ಒಂದು ವಾರಗಳ ಕಾಲ ನಿರಂತರವಾಗಿ ಕೆಲಸವನ್ನು ಮಾಡಿ ಮುಗಿಸ್ಬೇಕು ಅಂತ ಹೇಳಿ ನಾನು ಈಗಾಗಲೇ ನಮ್ಮ ಕೆ ಡಿ ಪಿ ಸಭೆಯಲ್ಲೂ ಕೂಡ ಸೂಚನೆಯನ್ನು ಕೊಟ್ಟಿದ್ದೇನೆ. ಅದರ ಜೊತೆಯಲ್ಲಿ ಈಗಲೂ ಕೂಡ ಹಗಲು ರಾತ್ರಿ ಕೆಲಸವನ್ನ ರಾತ್ರಿ ಆ ಕೆಲಸವನ್ನ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ರೈತರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಕಟ್ಟ ಕಡೆಯ ಹಳ್ಳಿ ಈ ಭಾಗದಲ್ಲಿ ಮೂಲೆಪೆಟ್ಟು ಗ್ರಾಮಕ್ಕೆ, ಜೊತೆಗೆ ಈ ಕಡೆ ಹೊಸೂರ್ಕಲ್ಲಲ್ಲಿ ಸೌತಳ್ಳಿ ಭಾಗಕ್ಕೆ, ಜೊತೆಗೆ ಈ ಕಡೆ ದೊಡ್ಡನಾಳು ಕಣಿನಲ್ಲಿ ತಿಪ್ಪೂರು ಭಾಗಕ್ಕೆ, ಜೊತೆಗೆ ಈ ಕಡೆ ಜೊತೆಗೆ ನಮ್ಮ ರೈತರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ತಾವು ಮಾಡಬೇಕು ಅಂತೇಳಿ ಎಲ್ಲರ ಸಮಕ್ಷಮ ಅವ್ರಿಗೆ ಸೂಚನೆ ಕೊಡ್ತಾ ಇದ್ದೇನೆ. ಕಳೆದ ಒಂದು ಮೀಟಿಂಗ್ ಅಲ್ಲೂ ಕೂಡ ಸೂಚನೆಯನ್ನು ಕೊಟ್ಟಿದ್ದೀನಿ. ಏನು ನಮ್ಮ ರೈತರಿಗೆ ಈಗ ನಮ್ಮ ಮುಖಂಡರಾಗಿರ್ತಕ್ಕಂಥ ಬಲರಾಮೇಗೌಡರು ಕಳೆದ ನಾಲ್ಕೈದು ವರ್ಷಗಳಿಂದ ಅದನ್ನ ಹೇಳ್ತಾ ಇದ್ದಾರೆ ಅಂದ್ರೆ ಅದು ಶೋಚನೀಯ ಸ್ಥಿತಿ. ಇವು ಯಾರು ಸಂಬಂಧಪಟ್ಟ ಅಧಿಕಾರಿಗಳು, ಆ ಸೆಕ್ಷನ್ ಇಂಜಿನಿಯರ್ ಯಾರು ಇದ್ರಿ? ಈ ವರ್ಷ ಕಳೆದ ವರ್ಷಕ್ಕೆ ಹೋಲಿಸಿದಾಗೆ ಈ ವರ್ಷ ಬಹಳ ಉತ್ತಮವಾಗಿ ಮಳೆಯಾಗಿದೆ. ಈಗಾಗಲೇ ನಮ್ಮ ಕೃಷ್ಣರಾಜ ಸಾಗರದ ಅಣೆಕಟ್ಟು ಈಗಾಗಲೇ ನೂರ ನಾಲ್ಕು ಅಡಿಗಷ್ಟು ನೂರ ಐದಷ್ಟು ತುಂಬಿದೆ. ಇದು ನಮ್ಮ ನಮಗೆಲ್ಲ ಉತ್ತಮವಾದ ಬೆಳವಣಿಗೆ ಅಂತಕ್ಕಂಥದ್ದು. ಈ ಬಾರಿ ನಮಗೆ ವರುಣನ ಆಶೀರ್ವಾದ ಕೂಡ ಆಗ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಮ್ಮ ರೈತಾಪಿ ವರ್ಗದ ಜನರಲ್ಲಿ ಮೊಗದಲ್ಲಿ ಸಂತಸವನ್ನ ಮೂಡಿಸಿದೆ. ಈಗಾಗಲೇ ಹಲವಾರು ಹಳ್ಳಿಗಳಲ್ಲಿ ಕೃಷಿ ಚಟುವಟಿಕೆಗೆ ಬೇಕಾದಂತ ರೀತಿಯಲ್ಲಿ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಏನು ನಮಗೆ ನಮ್ಮ ವಿಧಾನಸಭಾ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ ಹದಿನೈದು ತಾರೀಕು, ಅಲ್ಲಿಂದ ಇಪ್ಪತ್ತಾರನೇ ತಾರೀಕುವರೆಗೂ ಅಧಿವೇಶನ ಇರುತ್ತೆ. ಆ ಕಾರಣದಿಂದ ಸ್ವಲ್ಪ ಪೂಜೆ ಮಾಡೋದು ಜಲ್ದಿಯನ್ನ ಮಾಡಿದ್ವಿ. ಇವತ್ತು ಹನ್ನೆರಡನೇ ತಾರೀಕು ವಿದ್ಯುಕ್ತವಾಗಿ ನಾವು ಪೂಜೆಯನ್ನ ಕಾವೇರಿ ಮಾತೆಗೆ ಪೂಜೆ ಸಲ್ಲಿಸಿ ಒಂದು ವಿದ್ಯುಕ್ತವಾಗಿ ಚಾಲನೆಯನ್ನ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು.